ಏ ಎಂತ ಮಳೆ ಮಾರಾಯ, ಶಿ ಬೆಳಗಿಂದ ಹೋಯ್ತದ ಮಾರೆ, ಸಿಕ್ಕಾಪಟ್ಟೆ ಮಳೆ ಮಾರೆ. ಶಿ
ಹೌದಾ, ಬರೀ ಬೇಜಾರ್ ಬಂದೋಯ್ತು ಮಾರಾಯ.
ಇದು ಅಣ್ಣ ತಮ್ಮನ ಮಳೆ ಇರ್ಬೇಕು ಇದು.
ಹೌದಿರ್ಬೇಕು.
ಎಂತ ಬೆಳಗಿನ ಚಳಿ ಹಿಡ್ಸ್ಬಿಡ್ತೀವಿ ಮಳೆ.
ಹಾ.
ಈ ಮಳೆ ಅಂತ ಬಿಸಿ ಬಿಸಿ ಇದ್ರು ನೋಡು ಚಲೋ ಆಗಿತ್ತ.
ಹಾ.
ಏ ಅಂತ ಬಿಸಿ ಬಿಸಿ ತಕ ಬತ್ತೇನ?
ನೀ ತಂದ್ ಕಣ.
ತಕಬರ ಅಂತ ತಕಬರ್ರಿ ಪ್ಲೀಸ್.
ಎಲ್ಲ ಬರೀ ನಂಕಲ್ ಹೇಳ ನೀನು.
ತಕಬರ ತಕಬರ್ರಿ.
ನೀನ್ ತಗೊಬತ್ತೀನಿ ಅಂತ.
ತಕಬರ.
ಬರೀ ನಂಕಲೇ ಹತ್ತಿ ಮಾಡಿಸ್ಕೊಡ್ತೆ. ತಗೋಣ ಬಿಸಿ ಬಿಸಿದು.
ಇದೆಂತದ ಬೆಂಕಿ ಕೆಂಡ ತಕೊಂಬಂದಿದೆ?
ನೀನ್ ಹೇಳ್ದಿಲ್ಲ ಬಿಸಿ ಬಿಸಿ ತಗೊಬಾಳೆ.